ಕಳೆದ ಶನಿವಾರ ಸಂಜೆಯೇ KN Rajanna ಅವರನ್ನ ಕೆಡ್ಡಕ್ಕೆ ಕೆಡವಲು ನಡೆದಿತ್ತು ಸಿದ್ಧತೆ. ಸೋಮವಾರ ರಾಹುಲ್ ಗಾಂಧಿ ಅವರ ಕಾಲನ್ನ ಸಿದ್ದರಾಮಯ್ಯ ಪಿಕ್ ಮಾಡಿದ್ದೇ ಎಡವಟ್ಟಾಯ್ತು. I will come and meet you ಅಂತ ಸಿದ್ದರಾಮಯ್ಯ ಹೇಳ್ಬಹುದಿತ್ತಲ್ವಾ? ಸಿದ್ದರಾಮಯ್ಯ ಅವರ ವೆಲ್ವಿಷರ್ಗಳು ಅಂತಾರೆ, ಆದ್ರೆ ಅಷ್ಟು ಗೊತ್ತಾಗಲ್ವಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಕಾಲ್ ಮಾಡಿದಂತಹ ರಾಹುಲ್ ಗಾಂಧಿ ಅವರು KN Rajanna ಬಗ್ಗೆ ಮಾತನಾಡ್ತಾ Sack Him immediately ಅಂತ ಹೇಳಿದ್ರಂತೆ. ಅದಾದ್ಮೇಲೆ ಸಿದ್ದರಾಮಯ್ಯ ಅವರು ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿದ್ದಾರೆ. ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ ಒಂದೊಮ್ಮೆ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರ ಕಾಲನ್ನ ರಿಸೀವ್ ಮಾಡದೇ ಇದ್ದಿದ್ರೆ, ಅವಾಯ್ಡ್ ಮಾಡ್ಕೊಂಡಿದ್ರೆ ಅಥವಾ ಸರಿಯಾಗಿ ಹ್ಯಾಂಡಲ್ ಮಾಡಿದ್ರೆ ರಾಜಣ್ಣ ಅವರನ್ನ ಬಚಾವ್ ಮಾಡ್ಬೋದಿತ್ತು ಅಂತ. ಅದೇಗೆ ಅಂತ ತಿಳ್ಕೊಬೇಕು ಅಂದ್ರೆ ಕಡೆವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, KN Rajanna ಅವರನ್ನು ಸಂಪುಟದಿಂದ ವಜಾ ಮಾಡಿರುವಂಥ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಇದರಿಂದ ಬಹಳ ದೊಡ್ಡ ತಯಾರಿ ನಡೆದಿತ್ತು. ಕಳೆದ ಶನಿವಾರ ಸಂಜೆಯೇ KN Rajanna ಅವರನ್ನ ಹೇಗಾದ್ರೂ ಮಾಡಿ ಸಂಪುಟದಿಂದ ವಜಾ ಮಾಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ತಯಾರಿ ನಡೆದಿತ್ತು. ಮೊದಲಿಗೆ ರಾಜಣ್ಣ ಮಾತನಾಡಿದಂತಹ ವಿಡಿಯೋವನ್ನು, ಮತಗಳ್ಳತನದ ಬಗ್ಗೆ ಮಾತನಾಡಿದಂತಹ ವಿಡಿಯೋವನ್ನು ಹೈಕಮಾಂಡ್ಗೆ ಕಳಿಸಿ ಅದನ್ನು ಟ್ರಾನ್ಸ್ಲೇಟ್ ಮಾ ಟ್ರಾನ್ಸ್ಲೇಟ್ ಮಾಡಿ ಹೈಕಮಾಂಡ್ಗೆ ದೂರನ್ನು ಕೂಡ ಕೊಡಲಾಗಿತ್ತು. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮೂಲಕ ರಾಹುಲ್ ಗಾಂಧಿ ಅವರಿಗೂ ಕೂಡ ತಿಳಿಸಲಾಗಿತ್ತು. ಆದರೂ ಭಾನುವಾರ ಬೆಳಿಗ್ಗೆ, ಭಾನುವಾರ ಮಧ್ಯಾಹ್ನದವರೆಗೆ ರಾಜಣ್ಣ ಬಗ್ಗೆ ಕ್ರಮ ಕೈಗೊಳ್ಳುವಂಥ ಸುಳಿವು ಸಿಕ್ಕಲಿಲ್ಲ ರಾಜ್ಯದ ನಾಯಕರಿಗೆ. ಯಾರು ರಾಜಣ್ಣ ಅವರನ್ನ ವಜಾ ಮಾಡಿಸ್ಬೇಕು ಅಂತ ಪಣ ತೊಟ್ಟು ಇಷ್ಟೆಲ್ಲ ಕೆಲಸವನ್ನ ಮಾಡಿದ್ರು ಅವರಿಗೆ ಅಂತ ಸುಳಿವು ಸಿಕ್ಕಲಿಲ್ಲ. ಭಾನುವಾರ ಮಧ್ಯಾಹ್ನ ನಂತರ ಅವರು ಮತ್ತೆ ಆಕ್ಟಿವ್ ಆದರು. ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಈ ರಾಜಣ್ಣ ಮಾತನಾಡಿರುವಂತಹ ಹೇಳಿಕೆಗಳು ಬರುವಂತೆ ಮಾಡಿದರು. ಭಾನುವಾರ ಬೆಳಿಗ್ಗೆಯಿಂದನೂ ಸ್ವಲ್ಪ ಬಂತು, ಮಧ್ಯಾಹ್ನ ಸ್ವಲ್ಪ ಜೋರಾಯಿತು. ಭಾನುವಾರ ಮಾತ್ರ ಅಲ್ಲದೆ ಸೋಮವಾರ ಬೆಳಿಗ್ಗೆ ಕೂಡ ಇದು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಸಾರ ಆಗುವಂತೆ ನೋಡಿಕೊಳ್ಳಲಾಯಿತು. I think ನೀವು ಇದನ್ನ ಅರ್ಥ ಮಾಡ್ಕೊಂಡಿರ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಯಾರು ಇದನ್ನ ಮಾಡಬಲ್ಲರು ಅಂತ. ಸೊ ಮಾಡಲಾಗಿತ್ತು. ಅದರಿಂದಾಗಿ ಇಂಡಿಯಾ ಮೈತ್ರಿಕೂಟದ ಸದಸ್ಯರಿಗೂ ಕೂಡ ಈ ವಿಷಯ ತಿಳಿತು. ಅಂದ್ರೆ KN Rajanna ಈಗ ಮಾತಾಡಿದರೆ ಮತಗಳ್ಳತನದ ಬಗ್ಗೆ ಅಂತ. ಇದೇ ಮತಗಳ್ಳತನದ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಸತ್ ಭವನದ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಇಂಡಿಯಾ ಮೈತ್ರಿಕೂಟದ ವತಿಯಿಂದ. ಇಂಡಿಯಾ ಮೈತ್ರಿಕೂಟದ ನಾಯಕರು ರಾಹುಲ್ ಗಾಂಧಿ ಅವರಿಗೆ ವಿಷಯ ತಿಳಿಸಿದರು. ರಾಹುಲ್ ಗಾಂಧಿ ಅವರಿಗೆ ಮೊದಲೇ ವಿಷಯ ಗೊತ್ತಿತ್ತು, ಆದರೆ ಯಾವಾಗ ಇಂಡಿಯಾ ಮೈತ್ರಿಕೂಟದ ಇತರೆ ನಾಯಕರು ಮಾತನಾಡಿದ್ರು ಆಗ ಅವ್ರಿಗೆ ಕೋಪ ಬಂತು. ಇಮ್ಮಿಡಿಯೇಟ್ಲಿ ಅವರು ಪಕ್ಕದಲ್ಲೇ ಇದ್ದಂತಹ ಕೆ ಸಿ ವೇಣುಗೋಪಾಲ್ ಅವ್ರಿಗೆ ಸಿದ್ದರಾಮಯ್ಯ ಅವ್ರಿಗೆ ಕಾಲ್ ಮಾಡಿ ಅಂತ ಹೇಳಿದರು.
ಹಾಗೇನಾದರೂ ಕೆ ಸಿ ವೇಣುಗೋಪಾಲ್ ಸಿದ್ದರಾಮಯ್ಯ ಅವರಿಗೆ ಕಾಲ್ ಮಾಡದೇ ಇದ್ದರೆ ಅಥವಾ ಸಿಗ್ತಿಲ್ಲ ಅಂತನೋ ಇನ್ನೊಂದೇನೋ ನೆಪ ಹೇಳಿ ಅವಾಯ್ಡ್ ಮಾಡ್ಕೊಂಡಿದ್ದಿದ್ರೆ ಬಹುಶಃ ಈ ಸಮಸ್ಯೆ ಆಗ್ತಿರ್ಲಿಲ್ವೇನೋ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ ಎಲ್ಲರೂ ಹೇಳ್ತಾರೆ ಕೆ ಸಿ ವೇಣುಗೋಪಾಲ್ ಸಿದ್ದರಾಮಯ್ಯ ಅವರಿಗೆ ಆಪ್ತರು, ಅವ್ರು ವೆಲ್ ವಿಷರ್ ಅಂತ. ಆದರೆ ಅವರು ಇಮ್ಮಿಡಿಯೇಟ್ಲಿ ಕಾಲ್ ಮಾಡಿದ್ರು. ಯಾಕಂದರೆ ರಾಹುಲ್ ಗಾಂಧಿ ಅವರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಿತ್ತು, ಕೋಪದಲ್ಲಿದ್ದಾರೆ ಅನ್ನೋದು ಗೊತ್ತಿತ್ತು. ಆಗ್ತಾನೆ ಇಂಡಿಯಾ ಮೈತ್ರಿಕೂಟದ ಬೇರೆ ನಾಯಕರುಗಳು ರಾಹುಲ್ ಗಾಂಧಿ ಬಗ್ಗೆ ಜೊತೆ ಮಾತನಾಡಿದ್ರು. ಸೊ ಈ ಸಂದರ್ಭದಲ್ಲಿ ಮಾತನಾಡಬಾರ್ದು ಕೋಪದಲ್ಲಿದ್ದಾಗ ಅನ್ನುವಂತಹದ್ದು ಗೊತ್ತಾಗಬೇಕಾಗಿತ್ತು. ಆ ವಿವೇಕ ಅಥವಾ ಆ ಏನೋ ಪ್ರೆಸೆನ್ಸ್ ಆಫ್ ಮೈಂಡು ಇರಬೇಕಾಗಿತ್ತು. ವೇಣುಗೋಪಾಲ್ ಆಗಿ ಮಾಡಲಿಲ್ಲ, ಇಮ್ಮಿಡಿಯೇಟ್ಲಿ ಸಿದ್ದರಾಮಯ್ಯ ಅವ್ರಿಗೆ ಕಾಲ್ ಮಾಡಿದ್ರು. ನಿಮ್ಗೆಲ್ಲ ಗೊತ್ತು ಸಿದ್ದರಾಮಯ್ಯ ಅವ್ರ ಹತ್ರ ಫೋನ್ ಇಲ್ಲ, ಪಕ್ಕದಲ್ಲಿರೋರ್ಗೆ ಫೋನ್ ಮಾಡಿ ಕೇಳಬೇಕು. ಪಕ್ಕದಲ್ಲಿರೋರಾದರೂ ಯೋಚನೆ ಮಾಡಬೇಕಾಗಿತ್ತು, ಇಮ್ಮಿಡಿಯೇಟ್ಲಿ ಕೊಡಬಾರ್ದು ಅನ್ನೋ ಥರನೋ ಅಥವಾ ಏನೋ ಬೇರೆ ಥರದ ಏನಾದರೂ ಮಾಡಿ ಅವಾಯ್ಡ್ ಮಾಡ್ಕೊಂಡಿದ್ದಿದ್ರೆ. ಯಾಕೆಂದರೆ ಕೆ ಸಿ ವೇಣುಗೋಪಾಲ್ ಫೋನ್ ಮಾಡಿದಾಗಲೇ ನಮಗೆ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಈ ವಿಷಯದ ಬಗ್ಗೆ ರಾಹುಲ್ ಗಾಂಧಿಯವರು ಮಾತಾಡ್ಬೇಕಂತೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ರು. ಹಾಗಾಗಿ ಅವಾಯ್ಡ್ ಮಾಡ್ಕೋಬೋದಾಗಿತ್ತು. ಹೇಗೂ ಸೆಷನ್ ನಡೀತಿದ್ದರಿಂದ ಸಿದ್ದರಾಮಯ್ಯ ಸೆಷನ್ ಇಲ್ಲಿದ್ದಾರೆ ಅಂತ ಹೇಳ್ತಾನೋ ಅಥವಾ ಇನ್ನೊಂದೇನೋ ಕಾರಣ ಹೇಳಿ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ರೆ, ಅಂದರೆ ಆ ಕ್ಷಣಕ್ಕೆ ಆ ಕೋಪ ಕಂಟ್ರೋಲ್ ಆಗೋ ರೀತಿ ನೋಡ್ಕೊಂಡಿದ್ದಿದ್ರೆ ಬಹುಶಃ KN Rajanna ಬಚಾವ್ ಆಗ್ಬೋದಿತ್ತು. ಓಕೆ, ಸಿದ್ದರಾಮಯ್ಯ ಅವರು ಮಾಡೋಬಿಟ್ರು, ಇವರು ಸಿದ್ದರಾಮಯ್ಯ ಕೊಟ್ಟು ಬಿಟ್ರು, ಸಿದ್ದರಾಮಯ್ಯನೂ ಮಾತಾಡ್ಬಿಟ್ರು ಅಂತ ನೆನ್ಕೊಳ್ಳಿ. ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವ್ರ ಜೊತೆ ಮಾತನಾಡುವಾಗ ವಿಷಯ ಇದು ಗೊತ್ತಾಗಿದೆ, ರಾಹುಲ್ ಗಾಂಧಿ ಅವ್ರ ಕೋಪ ಬಂದಿದೆ ಅಂತ ಗೊತ್ತಾಗ್ತಿದ್ದಂತೆ ಅವರು ನಾನು ಇಮಿಡಿಯೇಟ್ಲಿ ಬರ್ತೀನಿ, ಅದ್ರಿಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ರಾಜಣ್ಣ ಅವ್ರನ್ನೂ ಬೇಕಾದ್ರೆ ಕರ್ಕೊಂಬರ್ತೀನಿ ಅಂತ ಹೇಳಿ ಸ್ವಲ್ಪ ಟೈಮ್ ತಗೋಬೇಕಿತ್ತು. ಟೈಮ್ ಕ್ಯೂರ್ಸ್ ಅಂತ ಒಂದು ಮಾತಿದೆಯಲ್ಲ, ಕೆಲವು ಸಮಸ್ಯೆಗಳನ್ನು ಸಮಯನೇ ಬಗೆಹರಿಸ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇವರು ಆ ಟೈಮ್ ತಗೋಬೇಕಾಗಿತ್ತು. ಇವರು ದೆಹಲಿಗೆ ಹೋಗೋದ್ರೊಳಗಡೆ ಬಹುಶಃ ಅವ್ರಿಗೂ ಆ ಕೋಪ ಸ್ವಲ್ಪ ತಣ್ಣಗಾಗಿರ್ತಿತ್ತು, ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಅದಲ್ಲದೆ ಈಗ ಏನು ಚರ್ಚೆ ಆಗ್ತಾ ಇದೆಯಲ್ಲ, ಪರಿಶಿಷ್ಟ ಪಂಗಡದ ಇಬ್ಬರು ನಾಯಕರು, ಒಬ್ರು ರಾಜೀನಾಮೆ ಕೊಟ್ಟರು, ಒಬ್ರು ವಜಾ ಆದ್ರು ಅಂತ, ಇದರಿಂದ ಪರಿಶಿಷ್ಟ ಪಂಗಡದವರು ಕಾಂಗ್ರೆಸ್ ಜೊತೆಗೆ ಮುನಿಸ್ಕೊಳ್ಬೋದು ಅಂತ, ಈ ಎಲ್ಲ ವಿಷಯಗಳನ್ನ ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ಬೋದಾಗಿತ್ತು. ನೋಡಿ, ಹಿಂದೆ ರಾಜೀನಾಮೆ ಪಡ್ಕೊಂಡಿದ್ದು ಕೂಡ ಪರಿಶಿಷ್ಟ ಪಂಗಡದ ನಾಯಕ, ಈಗಲೂ ಅದೇ ಅದೇ ಸಮುದಾಯದವ್ರನ್ನ ನಾವು ಗುರಿಯಾಗಿರಿಸ್ಕೊಂಡು ವಜಾ ಮಾಡಿದ್ರೆ ಆ ಸಮುದಾಯ ನಮಗೆ ಕೈ ಕೊಡ್ಬೋದು ಮುಂದಿನ ಚುನಾವಣೆಯಲ್ಲಿ. ಕಳೆದ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಎಸ್ ಟಿ ಮತಗಳು ಕಾಂಗ್ರೆಸ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದಿವೆ. ಆ ಕಾರಣಕ್ಕೋಸ್ಕರನೇ ಅಂಥದ್ದೊಂದು ಒಳ್ಳೆಯ ರಿಸಲ್ಟ್ ಬಂದಿತ್ತು. ಸೊ ಈಗೇನಾದರೂ ನಾವು ಈ ರೀತಿ ಕ್ರಮ ತೆಗೆದುಕೊಂಡ್ಬಿಟ್ರೆ ಸಮಸ್ಯೆ ಆಗತ್ತೆ ಅನ್ನುವಂಥ ಅಂಶವನ್ನು ರಾಹುಲ್ ಗಾಂಧಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೋದಾಗಿತ್ತು. ಸೊ ಈಗ ಮಾಡಿದಿದ್ರೆ ರಾಜಣ್ಣ ಅವರು ಬಚಾವ್ ಆಗ್ಬೋದಿತ್ತು ಅನ್ನುವಂಥ ಒಂದು ಚರ್ಚೆ ನಡೀತಿದೆ ವೀಕ್ಷಕರೇ.
ನಾನು ರಾಜಣ್ಣ ಅವ್ರನ್ನ ಬಚಾವ್ ಮಾಡಲಿ ಅಂತಾಗಲಿ ಅಥವಾ ವಜಾ ಮಾಡಲಿ ಅಂತಾಗಲಿ ಅದು ನನ್ನ ಒಪಿನಿಯನ್ ಅಲ್ಲ. ಮತ್ತು ಅದು ಎರಡೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ಬಿಟ್ಟಂತಹ ವಿಷಯ. ಆದರೆ ಒಂದು ಫೋನ್ ಕಾಲ್ ರಾಜಕಾರಣದಲ್ಲಿ ಎಷ್ಟೆಲ್ಲ ಕೆಲಸವನ್ನು ಮಾಡ್ಬೋದು, ಏನೆಲ್ಲ ಅನಾಹುತವನ್ನು ಸೃಷ್ಟಿಸ್ಬೋದು, ಅಥವಾ ಯಾರನ್ನ ಬಚಾವ್ ಮಾಡ್ಬೋದು, ಯಾರನ್ನ ಬಲಿ ತೆಗೆದುಕೊಳ್ಬೋದು ಅನ್ನುವಂಥ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.